ಹಳೆ ಕೇಸುಗಳನ್ನೆಲ್ಲ ಕ್ಲಿಯರ್ ಮಾಡಬೇಕು ಅಂತೇಳಿ ಒಂದು ಸಂದೇಶ ಕೊಟ್ಟಿದ್ದೇವೆ. ಒಂದು ಇಡೀ ರಾಜ್ಯದಲ್ಲಿರ್ತಕ್ಕಂಥ ಯಾವ ಹಳೆ ಕೇಸುಗಳೆಲ್ಲ ಇವರೆಲ್ಲ ವರ್ಷಾನುಗಟ್ಟಲೆ ಇಟ್ಕೊಂಡು ಅದನ್ನು ಏನೂ ಮಾಡದೆ ಇಟ್ಕೊಂಡಿದ್ದಾರೆ ಅಂತೇಳಿ ಅದನ್ನು ಸ್ಟ್ಯಾಂಡಿಂಗ್ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೇವೆ. ಅದರಲ್ಲಿ ಹುಬ್ಳಿನಲ್ಲಿ ಸುಮಾರು 32 ಕೇಸ್ಗಳನ್ನು ಪೆಂಡಿಂಗ್ ಇದ್ದದ್ದು ಕೇಸ್ಗಳನ್ನೆಲ್ಲ ಓಪನ್ ಮಾಡಿ ಅದನ್ನು ಕ್ಲಿಯರ್ ಮಾಡೋದಕ್ಕೆ ಮಾಡುವಾಗ ಇದು ಅದರೊಳಗಡೆ ಬಂದಿದೆ. ಅವನ ಅರೆಸ್ಟ್ ಮಾಡಿ ಕಸ್ಟಡಿಗೆ ಕೊಟ್ಟಿದ್ದಾರೆ. ಅದಕ್ಕೆ ಎಲ್ಲರಿಗೂ ಮಾಡ್ದಂಗೆ ಅವರಿಗೂ ಮಾಡಿದ್ದಾರೆ. ಇದನ್ನು ಉದ್ದೇಶ ಇಟ್ಕೊಂಡು ಏನು ಮಾಡಿಲ್ಲ, ಅದು ತಪ್ಪು ಕಲ್ಪನೆ ಅಷ್ಟು ಬಿಟ್ಟರೆ ಬೇರೆ ಏನೂ ಇಲ್ಲ.
ಏನು ಕಾಕತಾಳೀಯ ಸರ್ ಇದು?
ಹಿಂದೂ ಕಾರ್ಯಕರ್ತರನ್ನ.
ಇಲ್ಲ, ಯಾರೋ ಆ ರೀತಿ ಹಿಂದೂ ಕಾರ್ಯಕರ್ತರು ಇನ್ನೊಂದು ಕಾರ್ಯಕರ್ತರು ಆ ಥರ ಯಾರನ್ನು ಟಾರ್ಗೆಟ್ ಮಾಡಿ ನಾವು ಮಾಡೋದಕ್ಕೆ ಹೋಗೋದಿಲ್ಲ.
ಹಾ
ಕಾನೂನಿನ ಪ್ರಕಾರ ಏನು ಮಾಡಬೇಕೋ ಅದನ್ನು ಪೊಲೀಸ್ ಇಲಾಖೆ ಮಾಡುತ್ತೆ. ಆದರೆ ಇದಕ್ಕೆ ಆ ಬಣ್ಣ ಕಟ್ಟೋದು ಸೂಕ್ತ ಅಲ್ಲ ಅಂಥೇಳಿ ನಾನು ಹೇಳೋದಕ್ಕೆ ಬಯಸ್ತೇನೆ.
ಸರ್, ಈಗ ರಾಮ ಮಂದಿರ ಉದ್ಘಾಟನೆ ಸಂದರ್ಭದಲ್ಲಿ ಇದಾಗ್ತಾ ಇರೋದು ನಿಮಗೂ ಒಂಥರ.
ಅದು ಎಲ್ಲ ಇದು ಜನರಲ್ ಆಗಿದೆ, ಆಕಸ್ಮಿಕವಾಗಿ ಆಗಿರ್ಬೋದು ಅಷ್ಟೇ.
ಹಾಂ.
ಇದು ಉದ್ದೇಶಪೂರ್ವಕವಾಗಿ ಮಾಡಿದ್ದಿಲ್ಲ. ಅವರೊಬ್ಬರನ್ನೇ ಮಾಡಿದರೆ ಎಸ್, ನಾನು ಒಪ್ಕೊಳ್ತಾ ಇದ್ದೆ. ಆದರೆ ಈ ಬೇರೆ ಬೇರೆ ಎಲ್ಲ ಹಳೆ ಕೇಸ್ಗಳನ್ನೆಲ್ಲ ಕ್ಲಿಯರ್ ಮಾಡುವಂಥ ಸಂದರ್ಭದಲ್ಲಿ ಇದು ಕೂಡ ಬಂದಿದೆ ಅಷ್ಟೇ, ಬಿಟ್ಟರೆ ಬೇರೆ ಏನಿಲ್ಲ.
ಸರ್, ಅವ್ರು ಹೇಳ್ತಿರೋದು 31 ವರ್ಷದ ಹಳೆ ಕೇಸು
ಹ್ಞೂ.
ಹೌದಾ, ಇವರೊಬ್ಬರೇ ಅಲ್ಲಲ್ಲ, ಎಲ್ಲರಿಗೂ ಹಳೆ ಕೇಸ್ಗಳು ಯಾವ್ಯಾವ್ದಿದೆ ಅದೆಲ್ಲ ಕ್ಲಿಯರ್ ಮಾಡುವಂಥದ್ದು ಸೂಚನೆ ಸರ್ಕಾರದಿಂದ.
ಈಗ ಯಾಕೆ ಎದಕ್ಕೋದ್ರು ಇವ್ರು ಅಂತ.
ಹಾಗಾಗಿ ಅದು ಬಂದಿದೆ ಅಷ್ಟೇ, ಬೇರೆ ಏನಿಲ್ಲ.
ಸರ್, ಈ ಕೇಸ್ ಯಾಕೆ ಪೆಂಡಿಂಗ್ ಆಗಿರ್ಬೋದು ಸರ್ ಇಷ್ಟು ವರ್ಷಗಳ ಕಾಲ?
ಗೊತ್ತಿಲ್ಲ, ಅದು ಏನೋ ಇನ್ವೆಸ್ಟಿಗೇಷನ್ ಮಾಡಿ ಅದು ಹಾಗೆ ಭಾಳ ಭಾಳ ಕಡೆ ಈ ಥರದ ಕೇಸ್ಗಳನ್ನು ಹಾಗೆ ಬಿಟ್ಬಿಡ್ತಾರೆ. ಅದು ಯಾವಾಗಲೋ ಒಂದು ಸರಿ ಮತ್ತೆ ಓಪನ್ ಆಗುತ್ತೆ. ಅಂಥದ್ರಲ್ಲಿ ಇದು ಒಂದಾಗಿದೆ.
ಸರ್,
ಅದರಲ್ಲಿ ನಾನು ಕೂಡ ಅವರಿಗೆ ಕಮಿಷನರ್ಗೆ ಅವರಿಗೆಲ್ಲ ಮಾತನಾಡ್ತೇನೆ, ಏನಂತ ಏನು ಏನು ಇದು ಇತ್ತು ಹಾಗೆ ಅಂತ ಹೇಳ್ಕೊಂಡು. ಅವರು ನನಗೆ ಬಂದಿರೋ report ಪ್ರಕಾರ ಹಳೆ ಕೇಸ್ಗಳನ್ನೆಲ್ಲ ಓಪನ್ ಮಾಡಿಕೊಂಡು ಅದನ್ನೆಲ್ಲ ಕ್ಲಿಯರ್ ಮಾಡಬೇಕು ಅಂತ ನಾವೇನು ಹೇಳಿದ್ವಿ ಅದನ್ನು ಮಾಡ್ತಾ ಇದ್ದಾರೆ. ಅದರಲ್ಲಿ ಆಕಸ್ಮಿಕವಾಗಿ ಇದು ಒಂದು ಕೇಸು ಬಂದಿದೆ ಅಷ್ಟೆ.
ಸರ್, ಎಲ್ಲ ರೀತಿ ಪ್ರಕರಣದಲ್ಲೂ ಈ ರೀತಿಯಾಗಿ ಕೇಸೆಲ್ಲ ಅದನ್ನು
ಸರ್, ಈ
ಹಳೆ ಕೇಸ್ಗಳು ಮಾಡೋದು.
ಹಿಂದಿನ ಹಳೆ ಕೇಸನ್ನು ತೆಗಿತಾ ಇದ್ದಾರೆ ಅಂತ ಸರ್.
ಹೌದೌದು ಹೌದು, ಅಷ್ಟೇ, ಬೇರೆ ಏನಿಲ್ಲ.
ಸರ್, ಈಗ ಉದ್ಘಾಟನೆ ಆಗ್ತಾ ಇರುವ ಸಂದರ್ಭದಲ್ಲಿ ಚರ್ಚೆಗೆ ಒಳಪಡ್ತಾ ಇರೋದು ನೋಡಿ.
ಅದು ಆಕಸ್ಮಿಕವಾಗಿ ಆಗಿರ್ಬೋದು ಅಷ್ಟೇ. ಅದರಲ್ಲಿ ಉದ್ದೇಶಪೂರ್ವಕವಾಗಿ ಈ ಸಮಯದಲ್ಲಿ ಯಾರಾದರೂ ಮಾಡ್ತಾರೆ ಆ ರೀತಿ ಮಾಡೋದಕ್ಕೆ ಹೋಗೋದಿಲ್ಲ.
ಹೌದು.
ಅದು ಆಕಸ್ಮಿಕವಾಗಿ ಆಗಿದೆ ಅಷ್ಟೆ.